ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ತಾಲೂಕು ಮಟ್ಟದ 13ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಉದ್ಘಾಟಕಿ ಸ್ಫೂರ್ತಿ ಪಿ ಪೈ ಮಾತು, ಸಾಹಿತ್ಯದ ಮೂಲವು ಜನಪದೀಯ, ಮರೆಯಬಾರದು. ಸಮ್ಮೇಳನಾಧ್ಯಕ್ಷೆ ಬಿಂದು ಬಿ ಮಾತು, ಕನ್ನಡ ಭಾಷೆಗೆ ನಮ್ಮ ಕೊಡುಗೆ ಸಂಕಲ್ಪವಾಗಲಿ, ತೋರಿಕೆಯಾಗಬಾರದು. ವೇದನಾದ ಪ್ರತಿಷ್ಠಾನ ಸಂಗೀತ ಶಾಲೆಯ ರಜತ ಮಹೋತ್ಸವ ಸಂಪನ್ನ, ಯಶಸ್ವಿ ಕಾರ್ಯಕ್ರಮಗಳ ಸರಣಿ ಅಪರೂಪದ್ದು. ಸಾಹಿತ್ಯ ನಿಂತ ನೀರಲ್ಲ, ಹೊಸ ಪೀಳಿಗೆ ಬರುತ್ತಿರುವಂತೆ ಹೊಸತನವನ್ನು ತನ್ನಿಂದ ತಾನೇ ಕಂಡುಕೊಳ್ಳುವ ಹರಿಯುವಿಕೆ ಸಾಹಿತ್ಯಕ್ಕಿದೆ ಎಂದು ಅಮಟೆಕೊಪ್ಪ ಹೊಂಗಿರಣ ಶಾಲೆಯ ವಿದ್ಯಾರ್ಥಿನಿ ಸ್ಫೂರ್ತಿ ಪಿ ಪೈ ಹೇಳಿದರು. ಇಲ್ಲಿನ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ಏರ್ಪಡಿಸಿದ್ದ ಸಾಗರ ತಾಲೂಕು ಮಟ್ಟದ 13ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸಾಹಿತ್ಯದ ಮೂಲ ಜನಪದೀಯ, ಅದು ಅಕ್ಷರ ರೂಪಕ್ಕೆ ಬಂದ ಮೇಲೆ ಹೆಚ್ಚು ವಿಸ್ತಾರಗೊಳ್ಳುತ್ತಾ ಮತ್ತು ಅಕ್ಷರದ ಮೂಲಕ ಎಲ್ಲವನ್ನೂ ತಲುಪುತ್ತಾ ಬಂದಿದೆ. ಮಾತ್ರವಲ್ಲ, ಈ ಸಮಾಜದಲ್ಲಿ ಬರವಣಿಗೆಯ ಮೂಲಕ ಬದಲಾವಣೆಯೂ ಸಾಧ್ಯ ಎನ್ನುವುದನ್ನು ತೋರಿಸಿಕೊಟ್ಟ ಅನೇಕ ಉದಾಹರಣೆಗಳು ನಮ್ಮ ಮುಂದಿದೆ. ಭಾರತ ದೇಶ ಸ್ವತಂತ್ರ ಹೊಂದುವಲ್ಲಿಯೂ ಅಕ್ಷರದ ಮಹತ್ವ ಇದೆ ಎನ್ನುವುದನ್ನು ಅಲ್ಲಗಳೆಯುವಂತಿಲ್ಲ. ಖಡ್ಗಕ್ಕಿಂತ ಲೇಖನಿ ಹರಿತ ಎನ್ನುವ ಗಾದೆಯನ್ನು ಅಂದು ಗಾಂಧೀಜಿಯವರು ತೋರಿಸಿಕೊಟ್ಟಿದ್ದಾರೆ ಎಂದ ಅವರು, ನಾವುಗಳು ಹಿಂದಿನ ಇತಿಹಾಸ ವಿಷಯ ತಿಳಿಯಬೇಕಾದರೆ ಸಾಧ್ಯವಾಗಿಸುವುದು ಸಾಹಿತ್ಯ. ಹಾಗಾಗಿ ಸಾಹಿತ್ಯ ಎಂದರೆ ಜನಜೀವನ ಎಂದೇ ಭಾವಿಸಬೇಕು ಎಂದು ಹೇಳಿದರು.
ಸಾಹಿತ್ಯವು ನಿಂತ ನೀರಾಗದೆ ತಲೆಮಾರಿನಿಂದ ತಲೆಮಾರಿಗೆ ಹರಿಯುತ್ತಾ ಹೊಸ ಹೊಸ ರೂಪಗಳನ್ನು ಪಡೆದಿದೆ. ಹಾಗಾದ್ರೆ ಹೇಗೆ ಹುಟ್ಟಿತು ಈ ಸಾಹಿತ್ಯ? ಜನಪದೀಯ ಮೂಲಗಳಿಂದ ಹುಟ್ಟಿ ಬಂದ ಸಾಹಿತ್ಯವು ಅಕ್ಷರಗಳ ರೂಪವನ್ನು ಪಡೆದು ಸಾಂಸ್ಕೃತಿಕವಾಗಿ ಹಾಗೂ ಸಾಮಾಜಿಕವಾಗಿ ನಮ್ಮೆಲ್ಲರ ಬೌದ್ಧಿಕ ಮಟ್ಟವನ್ನು ಉನ್ನತಿಗೊಳಿಸುತ್ತಾ ಬಂದಿದೆ. ಜೊತೆಗೆ ಸಮಾಜ ಸುಧಾರಣೆಯಲ್ಲೂ ಸಾಹಿತ್ಯದ ಪಾತ್ರ ಅಗಣಿತವಾದದ್ದು. ಹಿರಿಯರು ಹೇಳಿದ ಹಾಗೆ ಖಡ್ಗಕ್ಕಿಂತ ಲೇಖನಿ ಹರಿತ. ಖಡ್ಗವು ರಕ್ತವನ್ನು ಸೂಸಬಹುದು, ಆದರೆ ಲೇಖನಗಳಿಗೆ ಶಾಂತಿಯನ್ನು ಮೂಡಿಸಬಲ್ಲ, ಕ್ರಾಂತಿಯನ್ನು ಮಾಡಿಸಬಲ್ಲ ಸಾಮರ್ಥ್ಯವಿದೆ. ನಮ್ಮ ಇತಿಹಾಸವನ್ನು ನೋಡಿದಾಗ ತಮ್ಮ ಬರಹಗಳ ಮೂಲಕ ಸಮಾಜದಲ್ಲಿ ಬದಲಾವಣೆಗಳನ್ನು ತಂದ ಉದಾಹರಣೆಗಳು ಅನೇಕ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಗಾಂಧೀಜಿಯವರು 6 ವರ್ಷಗಳ ಕಾಲ ಜೈಲಿನಲ್ಲಿರುವಾಗ ತಮ್ಮ ಬರಹಗಳ ಮೂಲಕವೇ ಜನರಲ್ಲಿ ಕ್ರಾಂತಿಶೀಲ ಚೇತನ ಮೂಡಿಸಿದರು. ಈಗ ಇತಿಹಾಸವನ್ನು ಒಂದು ರೀತಿಯ ಸಾಹಿತ್ಯ ಅಂತಾನೆ ಹೇಳ್ಬೋದು. ಐತಿಹಾಸಿಕ ಘಟನೆಗಳು, ರಾಜಕೀಯ ಬದಲಾವಣೆಗಳನ್ನು ತಿಳಿಯುವಲ್ಲಿ ಸಾಹಿತ್ಯವು ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ.
ಸಮ್ಮೇಳನದ ಅಧ್ಯಕ್ಷರಾದ ಅವಿನಹಳ್ಳಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಬಿಂದು ಬಿ ಮಾತನಾಡಿ, ಸಾಹಿತ್ಯ ಅಂಗಳದಲ್ಲಿ ನಾನಿನ್ನು ಶಿಶು, ಆದರೆ ಕನ್ನಡದ ಬೆಳಕು ಸರ್ವವ್ಯಾಪ್ತಿಯೇ ಆಗಿಸುವುದಕ್ಕೆ ನನ್ನದು ಅಳಿಲು ಸೇವೆ ಸಲ್ಲಿಸುವ ಸಂಕಲ್ಪವನ್ನು ಇಲ್ಲಿಯೇ ತೊಟ್ಟಿದ್ದೇನೆ. ನಮ್ಮ ಕನ್ನಡ ನಾಡಿನ ಸಾಹಿತಿಗಳು ಕನ್ನಡ ಭಾಷೆಗೆ ಕೊಟ್ಟ ಕೊಡುಗೆ ನಮ್ಮ ಕಣ್ಣ ಮುಂದಿದೆ. ಅದರ ಓದು ನಮ್ಮನ್ನು ಪಕ್ವವಾಗಿಸಿ ನಾವು ಕೂಡ ಕೊಡುಗೆ ನೀಡುವಂತೆ ಪ್ರೇರೇಪಿಸಲಿದೆ. ಅಂತಹ ಗಟ್ಟಿತನದ ಸಾಹಿತ್ಯ ನೆಲದಲ್ಲಿ ನಾವು ಹುಟ್ಟಿರುವುದಕ್ಕೆ ಸಂತಸ ಇದೆ ಎಂದು ಹೇಳಿದರು.
ನಂತರ ಕವಿಗೋಷ್ಠಿ, ವಿದ್ಯಾರ್ಥಿಗಳ ಮೇಲೆ ಆಧುನಿಕ ಸಮೂಹ ಮಾಧ್ಯಮಗಳ ಪ್ರಭಾವ ಮಾರಕ ಮತ್ತು ಪೂರಕ ಎಂಬ ಚರ್ಚಾಗೋಷ್ಠಿ, ಆಧುನಿಕ ಮಾಧ್ಯಮಗಳ ಸದ್ಬಳಕೆ ಹಾಗೂ ಸಾಹಿತ್ಯ ಕೃತಿಗಳ ಓದಿನ ಮಹತ್ವ ಕುರಿತ ವಿಚಾರಗೋಷ್ಠಿ ನಡೆಯಿತು. ಮಾಸೂರು ಶಾಲೆಯ ದಿಶಾ, ಪ್ರಜ್ಞಾಭಾರತಿ ಶಾಲೆಯ ಶ್ರೀಲಕ್ಷ್ಮಿ, ಹೊಂಗಿರಣದ ಮುರಳಿ, ಮಾಸೂರಿನ ಪೃಥ್ವಿ ಕ್ರಮವಾಗಿ ಗೋಷ್ಠಿಗಳ ಅಧ್ಯಕ್ಷತೆ ವಹಿಸಿದ್ದರು.
ಬಾಳುವುದೇತಕ್ಕೆ ನುಡಿಯಲೇ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡೆ, ಸಿರಿಗನ್ನಡ ದೇಳಿಗೆಯ ನೋಡೆ, ಕನ್ನಡ ತಾಯಿಯ ಸೇವೆಯನ್ನು ಮಾಡೆ ಎಂದುಚ್ಚರಿಸಿ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಹಿರಿಯ ಸಾಹಿತ್ಯದ ಮನಸ್ಸುಗಳೇ, ನಾನಿನ್ನೂ ಹಸುಗೂಸು, ಸಾಹಿತ್ಯವೆಂಬ ಸಾಗರದಲ್ಲಿ ಗೋಚರಿಸದ ಬಿಂದು. ಇಂತಹ ಪುಟ್ಟ ಮನದಾಳದಲ್ಲಿ ಹುದುಗಿರುವ ಸಾಹಿತ್ಯದ ಅಭಿರುಚಿಯನ್ನು ಹುಡುಕಿ ಪ್ರೇರೇಪಿಸಿ ಸಾಗರ ತಾಲೂಕು ಮಟ್ಟದ ಸರ್ವಾಧ್ಯಕ್ಷೆಯ ಬಹುದೊಡ್ಡ ಅವಕಾಶವನ್ನು ನೀಡಿ ಇಂದು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವಂತಹ ಸೌಭಾಗ್ಯವನ್ನು ಒದಗಿಸಿದ ಈ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ, ಸಾಹಿತ್ಯ ಲೋಕದ ದಿಗ್ಗಜರಿಗೂ ಹಾಗೂ ನನ್ನ ಗುರು ವೃಂದದವರಿಗೂ, ನನ್ನ ಹೆತ್ತ ತಂದೆ ತಾಯಿಗೂ, ನನ್ನನ್ನು ಸಲಹಿದ ಅಜ್ಜ ಅಜ್ಜಿಗೂ, ನನ್ನ ಸಹಪಾಠಿಗಳೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಸಾಹಿತ್ಯದ ಅಂಗಳದಲ್ಲಿ ಶಿಶುವಾಗಿ ಮುನ್ನಡೆದು ಬಿಂದುವಾಗಿ ಸಾಗುವೆ ಎಂಬ ಭರವಸೆಯನ್ನು ನೀಡುತ್ತೇನೆ. ಮತ್ತು ಸಾಹಿತ್ಯ ಸಮ್ಮೇಳನದ ಆಶಯಗಳ ಆಚರಣೆ ಮತ್ತು ಅನುಷ್ಠಾನದ ಬದ್ಧತೆಗೆ ನನ್ನ ಶಕ್ತಿಯನ್ನು ವ್ಯಯಿಸುವುದರ ಜೊತೆಗೆ ನನ್ನಂತಹ ಅನೇಕ ಮನಸ್ಸುಗಳಲ್ಲಿ ಮೂಡುತ್ತಿರುವ ಸಾಹಿತ್ಯದ ಜ್ಯೋತಿಗಳನ್ನು ಒಟ್ಟುಗೂಡಿಸಿ ಕನ್ನಡದ ಬೆಳಕು ನಾಡಿನೆಲ್ಲೆಡೆ ಬಹು ಪ್ರಕಾಶಮಾನವಾಗಿ ಬೆಳಗುವಂತೆ ಮಾಡುವ ನಿಟ್ಟಿನಲ್ಲಿ ನನ್ನ ಬದುಕನ್ನು ಮುಡಿಪಾಗಿಡುವ ಶಪಥದೊಂದಿಗೆ ಕನ್ನಡವನ್ನು ಉಳಿಸುವ ಬೆಳೆಸುವ ಕಾಯಕದಲ್ಲಿ ತೊಡಗುತ್ತೇನೆಂದು ತಿಳಿಸುತ್ತಾ.
ಮಕ್ಕಳ ಸಮ್ಮೇಳನದಲ್ಲೂ ದೊಡ್ಡವರ ಭಾಷಣ ಇನ್ನಾದರೂ ತಿದ್ದಿಕೊಳ್ಳಬೇಕಲ್ಲವೇ? ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯುತ್ತಮ ಮಾತುಗಾರಿಕೆ ಬಲ್ಲ ಮಕ್ಕಳನ್ನು ಸಂಘಟಕರು ಮೊದಲೇ ಗುರುತಿಸಿರುವುದು ನಿಜಕ್ಕೂ ಶ್ಲಾಘನೀಯ ಸಂಗತಿ. ಆದರೆ ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ವೇದಿಕೆ ಬಿಟ್ಟು ಕೊಡದೆ ಗಂಟೆಗಟ್ಟಲೆ ದೊಡ್ಡವರ ಭಾಷಣ ವೇದಿಕೆಯಿಂದಾಗಿರುವುದು ನಿಜಕ್ಕೂ ಕಾರ್ಯಕ್ರಮದ ಔಚಿತ್ಯ ಪ್ರಶ್ನಿಸುವಂತಿತ್ತು. ಇನ್ನಾದರೂ ಮಕ್ಕಳ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ವೇದಿಕೆಯ ಅವಕಾಶ ಕೊಡಿ ಎನ್ನುವುದು ಕಳಕಳಿಯ ಮನವಿ. ಲಲಿತ ಕಲೆಗಳಿಗೆ ಎಂತಹ ಅದ್ಭುತ ಶಕ್ತಿ ಇದೆ ಎನ್ನುವುದು ವೇದನಾದ ಪ್ರತಿಷ್ಠಾನ ರಜತ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವ ಸಂಗೀತೋತ್ಸವದಲ್ಲಿ ಸಾಬೀತುಪಡಿಸಿದೆ ಎಂದು ಬೆಂಗಳೂರು ಸಪ್ತಕ ಸಂಸ್ಥೆಯ ಮುಖ್ಯಸ್ಥ GS Hegde ಹೇಳಿದರು. ವೇದನಾದ ಪ್ರತಿಷ್ಠಾನ ಸದ್ಗುರು ಹಿಂದೂಸ್ತಾನಿ ಸಂಗೀತ ವಿದ್ಯಾಲಯದ ರಜತ ಮಹೋತ್ಸವದ ಸಮಾರೋಪದಲ್ಲಿ ಮಹೋತ್ಸವಕ್ಕೆ ಸಹಕರಿಸಿದ ಎಲ್ಲರ ಪರವಾಗಿ TM Subrao ದಂಪತಿಗಳನ್ನು ಸನ್ಮಾನಿಸಿದ ವೇದಿಕೆಯಿಂದ ಅವರು ಮಾತನಾಡುತ್ತಿದ್ದರು. ಸಂಕ್ರಾಂತಿ ಹಬ್ಬದ ನಡುವೆಯೂ ಜನಸಾಗರ ಸಂಗೀತ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಗೀತ ಕಾರ್ಯಕ್ರಮವನ್ನು ಜನತೆಯ ಹಬ್ಬವಾಗಿಸಿರುವುದು ವಿಶೇಷ.
ನಮ್ಮ ಸಂಸ್ಥೆಯ ಸಪ್ತಕ ಸದಾ ಕಲೆಯನ್ನು ಪೋಷಿಸುವ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಲಿದೆ ಎಂದು ಹೇಳಿದರು. ಉತ್ತರ ಕನ್ನಡ ಜಿಲ್ಲಾ ಯುವ ನೇತಾರ ಅನಂತಮೂರ್ತಿ ಹೆಗಡೆ, ಪತ್ರಕರ್ತ ದೀಪಕ್ ಸಾಗರ್, ವಿದೂಷಿ ವಸುಧಾ ಶರ್ಮಾ, ನರಸಿಂಹಮೂರ್ತಿ ಶರ್ಮಾ, ಐವಿ ಹೆಗಡೆ, ಗುರುದತ್ ಶರ್ಮಾ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ವೇದನಾದದ ಅಧ್ಯಕ್ಷ ಶ್ರೀಧರ್ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ಸಮಾರೋಪದ ಆಚೆ ಈಚೆ ನಡೆದ ಪ್ರವೀಣ್ ಮತ್ತು ಷಡಜ್ ಗೋಳ್ಕಿಂಡಿಯವರ ಬಾನ್ಸುರಿ ಜಗುಲ್ಬಂದಿ, ಮಂಜೂಷಾ ಪಾಟೀಲ್ ಕುಲಕರ್ಣಿ ಅವರ ಹಿಂದೂಸ್ತಾನಿ ಗಾಯನ ಜನರ ಮೆಚ್ಚುಗೆಗೆ ಪಾತ್ರವಾಯಿತು.